ಹಲೋ ನಮಸ್ತೆ, ನಾನು ನಿಮ್ಮ ನಿಯತಿ ಭಟ್ ಫ್ರಮ್ ಮಾಣೂರು. ಇವನು ನನ್ನ ತಮ್ಮ ಪ್ರಮಥ ಕೃಷ್ಣ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇದು ನಮ್ಮ ಮನೆಯ ಡಿಂಗ. ಈ ನಮ್ಮ ನಾಯಿ ಮುದೋಳ ಜಾತಿಗೆ ಸೇರಿದ್ದು. ಇದಕ್ಕೆ ಹನ್ನೆರಡು ವರ್ಷ ಕಳೀತು. ನನ್ನಕ್ಕಿಂತ ಸಹ ಇದು ದೊಡ್ಡ. ಇದು ಬರೀ ಪಾಪ ಅಂದರೆ ಪಾಪ. ಆದರೆ ಒಂದು ದಿನ ಸಹ ಅದು ಕಟ್ಟಲಿಕ್ಕೆ ಸಿಗುದಿಲ್ಲ ಆಯ್ತಾ. ಬಟ್ ಹೊರಗಿನವರು ಬಂದರೆ ಸರ್ರೆ ಬಗಳ್ತದದು. ಹಾಗೆ ನಮಗೆ ಅಂಗಳಕ್ಕೆ ಯಾರು ಬಂದರೆ ಸಹ ಗೊತ್ತಾಗ್ತದೆ. ಅಷ್ಟು ಹುಷಾರುಂಟು ನಮ್ಮ ನಾಯಿ, ಗೊತ್ತುಂಟಾ? ಇದಕ್ಕೆ ಸಹ ನಮ್ಮಾಗಿ ಜಂಕ್ ಫುಡ್ ಸಹ ಇಷ್ಟ. ನಮ್ಮೊಟ್ಟಿಗೆ ಸೂಪರಾಗಿ ಆಟಾಡ್ತದೆ, ಭಾರಿ ಚಂದ. ನಾವೆಲ್ಲಿ ಹೋಗಿ ಬರುವಾಗ ಅಂಗಳದ ತುದಿಯಲ್ಲಿ ಬಂದು ಕಾಯ್ತದೆ ನಾವು ಎಲ್ಲಿ ಅಂತ. ನಾವು ಬಂದ ಕೂಡಲೇ ಕುಯ್ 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 ಅಂತ ಸ್ಟಾರ್ಟ್ ಮಾಡ್ತದೆ. ನಿಮ್ಮ ಮನೆಯಲ್ಲಿ ಸಹ ನಾಯಿ ಇದ್ದರೆ ಅದರ ಹೆಸರು ಕಮೆಂಟ್ ಮಾಡಿ ಆಯಿತಾ. ನಾಯಿಗಳಿಗೆಲ್ಲ ಅವರ ಮನೆಯವರನ್ನು ಗುರ್ತ ಸಿಗ್ತದಲ್ಲ ಬೇಗ. ಇದೀಗ ಸ್ವಲ್ಪ ಅಜ್ಜ ಆಗಿದೆ. ಮೊನ್ನೆ ಪಾಪ ಅದರ ಬಾಲಕ್ಕೆ ಗಾಯ ಆಗಿತ್ತು. ನನ್ನ ಈ ಪುಟ್ಟ ವಿಡಿಯೋ ನಿಮಗೆ ಇಷ್ಟ ಆಯ್ತಾ? ಲೈಕ್ ಮಾಡಿ. ಅಂತ ಆಯ್ತಿದು. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.